ನಾನು ಲಾಸ್ಟ್ ವಿಡಿಯೋದಲ್ಲಿ ಈ ಹಾಸನಾಂಬೆ ತಾಯಿ ಬಗ್ಗೆ ಒಂದೇ ಒಂದು ವಿಸ್ಮಯ ಹೇಳಿದ್ದೆ. ಈಗ ನಾನು ಕಂಪ್ಲೀಟಾಗಿ ಈ ಹಾಸನಾಂಬೆ ತಾಯಿ ಬಂದು ಇಲ್ಲಿ ಹಾಸನದಲ್ಲಿ ಬಂದು ನೆಲೆ ಊರಿದ್ದು ಹೇಗೆ ಅನ್ನೋ ಪುರಾಣ ಕಥೆನ ಹೇಳೋಕ್ಕೆ ಅಂತ ಬಂದಿದ್ದೀನಿ. ಈಗ ಈ ದೇವಸ್ಥಾನದಲ್ಲಿ ಇಟ್ಟಿರೋ ಒಂದ್ಸಲ ಇಟ್ಟಿರೋ ಹೂವು, ಪ್ರಸಾದ ಆಗಿರ್ಬೋದು, ದೀಪ ಆಗಿರ್ಬೋದು, ವರ್ಷ ಆದರೂ ಕೂಡ ಹಾಳಾಗೋದಿಲ್ಲ. ಹಾಸನಾಂಬೆ ನೆಲೆಸಿರೋದು ಇಲ್ಲಿ ಕಲ್ಲಿನ ರೂಪದಲ್ಲಿ, ಯಾವ ಮೂರ್ತಿ ರೂಪದಲ್ಲಲ್ಲ. ನಾವು ನೋಡ್ಬೋದು, ಕರ್ನಾಟಕದಲ್ಲಿ ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಬೆಳಗ್ಗೆ ಅಥವಾ ಸಂಜೆ ಪ್ರತಿದಿನ ಇಲ್ಲಿ ಪೂಜೆ ನಡೀತಾನೆ ಇರುತ್ತೆ. ಆದರೆ ಈ ಹಾಸನಾಂಬೆ ತಾಯಿ ದೇವಸ್ಥಾನದಲ್ಲಿ ವರ್ಷಕ್ಕೆ 4 ಸಲ ಮಾತ್ರ ಪೂಜೆ ನಡೆಯುತ್ತೆ. ಕಾಳಿ, ಲಕ್ಷ್ಮಿ, ಸರಸ್ವತಿ ರೂಪದಲ್ಲಿ ತಾಯಿ ಹಾಸನಾಂಬೆ ಇಲ್ಲಿ ದರ್ಶನ ಕೊಡ್ತಾರೆ. ಅಶ್ವೀಜ ಮಾಸದ ಹುಣ್ಣಿಮೆಯ ಗುರುವಾರದ ನಂತರ ಬಲಿಪಾಡ್ಯಮಿ ನಡೆದ ಮಾರನೇ ದಿನವರೆಗೂ ಇಲ್ಲಿ ತಾಯಿಗೆ ಪೂಜೆ ನಡೀತಾ ಇರುತ್ತೆ. ಇಲ್ಲಿ ನಾವು ಅನೇಕ ವಿಸ್ಮಯಗಳನ್ನ ನೋಡ್ಬೋದು ಪುರಾಣ ಕಥೆಗಳ ಮೂಲಕ. ಭೂಲೋಕದಲ್ಲಿ ಅಂಧಕಾಸುರನೆಂಬ ರಾಕ್ಷಸ ಬ್ರಹ್ಮದೇವನ ಹತ್ರ ವರ ಪಡ್ಕೊಂಡು ನನಗೆ ಯಾರೂ ಸರಿಸಾಟಿ ಇಲ್ಲ ಅಂತ ಬೀಗ್ತಾ ಇರ್ತಾನೆ. ಋಷಿ ಮುನಿಗಳ ಯಜ್ಞ ಯಾಗಾದಿಗಳನ್ನ ಕೆಡಿಸ್ತಾ ಇರ್ತಾನೆ ಮತ್ತು ಸಾಲದು ಅಂತ ದೇವತೆಗಳಿಗೂ ತೊಂದರೆ ಕೊಡ್ತಾ ಇರ್ತಾನೆ. ಇದರಿಂದ ಭಯಪಟ್ಕೊಂಡು ದೇವತೆಗಳು ಮತ್ತು ಋಷಿಗಳು ಈಶ್ವರನ ಹತ್ರ ಹೋಗ್ತಾರೆ. ಇದರಿಂದ ಕೋಪಗೊಂಡ ಈಶ್ವರ ತಾನೇ ರಾಕ್ಷಸನ ಸಂಹಾರ ಮಾಡಬೇಕು ಅಂತ ಹೇಳಿ ಭೂಲೋಕಕ್ಕೆ ಬರ್ತಾರೆ. ಈಶ್ವರ ರಾಕ್ಷಸನ ಸಂಹಾರ ಮಾಡೋಕ್ಕೆ ಅಂತ ನಿಂತ್ಕೊಂಡಾಗ ರಾಕ್ಷಸನ ದೇಹದಿಂದ ಬರುತ್ತಲ್ಲ ಒಂದೊಂದು ರಕ್ತದ ಕಣ ಕೂಡ ಒಂದೊಂದು ಅಂಧಕಾಸುರನ ಥರ ಜನ್ಮ ತಾಳುತ್ತೆ. ಇದರಿಂದ ಈಶ್ವರನಿಗೆ ಏನು ಮಾಡೋದು ಅಂತ ಗೊತ್ತಾಗಲ್ಲ. ಇದನ್ನೆಲ್ಲ ಗಮನಿಸ್ಕೊಂಡು ನಿಂತಿದ್ದ ಪಾರ್ವತಿ ದೇವಿಗೆ ನಾರದ ಮುನಿಗಳು ಒಂದು ಸಲಹೆ ಕೊಡ್ತಾರೆ. ದೇವಾನುದೇವತೆಗಳ ಅಂಶದಿಂದ ಸಪ್ತ ಮಾತೃಕೆಗಳನ್ನ ಸೃಷ್ಟಿಸಬೇಕು ಅಂತ ನಾರದ ಮುನಿಗಳು ಸಲಹೆ ಕೊಡ್ತಾರೆ. ಇದರಿಂದ ಇಂದ್ರನ ಶಕ್ತಿ ರೂಪವಾಗಿ ಇಂದ್ರಾಣಿ, ಸುಬ್ರಹ್ಮಣ್ಯನ ಶಕ್ತಿ ರೂಪವಾಗಿ ಕೋಮಾರಿ, ಪಾರ್ವತಿ ಶಕ್ತಿ ರೂಪವಾಗಿ ಸ್ವಯಂ ಚಾಮುಂಡಿಯಾಗಿ, ಬ್ರಹ್ಮನ ಶಕ್ತಿ ರೂಪವಾಗಿ ಬ್ರಾಹ್ಮಿಣಿ, ಈಶ್ವರನ ಶಕ್ತಿ ರೂಪವಾಗಿ ಮಹೇಶ್ವರಿ, ವರಾಹ ಶಕ್ತಿ ರೂಪವಾಗಿ ವರಾಹಿ, ವಿಷ್ಣುವಿನ ಶಕ್ತಿ ರೂಪವಾಗಿ ವೈಷ್ಣವಿ ಸೃಷ್ಟಿಸ್ತಾರೆ. ಶಿವನು ಅಂಧಕಾಸುರನನ್ನು ಸಂಹಾರ ಮಾಡುವಾಗ ಸಪ್ತಮಾತೃಕೆಗಳು ಏನು ಮಾಡ್ತಾರೆ, ತಮ್ಮ ನಾಲಿಗೆನ ಹಾಸಿಗೆ ಅಂತ ಚಾಚ್ತಾರೆ. ಆ ರಾಕ್ಷಸನ ಒಂದು ಕಣ ಕೂಡ ಭೂಮಿ ಮೇಲೆ ಬೀಳದೇ ಇರೋ ಥರ ನೋಡ್ಕೊಳ್ತಾರೆ. ಈ ರೀತಿ ಅಂಧಕಾಸುರನ ಸಂಹಾರ ಆಗುತ್ತೆ. ಮುಂದೆ ಯಾವತ್ತೂ ಕೂಡ ಅಂಧಕಾಸುರನಂಥ ರಾಕ್ಷಸನಿಂದ ಭೂಲೋಕ ಕಷ್ಟಪಡಬಾರ್ದು ಅಂತ ಹೇಳಿ ಶಿವ ಒಂದು ಆದೇಶ ಕೊಡ್ತಾರೆ. ಸಪ್ತಮಾತೃಕೆಗಳು ಭೂಲೋಕದಲ್ಲಿ ನೆಲೆಸಬೇಕು ಅಂತ ಒಂದು ಆದೇಶನ ಕೊಡ್ತಾರೆ. ಸಪ್ತಮಾತೃಕೆಯರು ಎಲ್ಲ ಕಡೆ ನೋಡ್ಕೊಂಬರ್ತಾರೆ. ಭಾರತದ ಉತ್ತರ ಭಾಗದಲ್ಲೆಲ್ಲ ನೋಡ್ಕೊಂಬರ್ತಾರೆ. ಅಲ್ಲೆಲ್ಲೂ ಸಹ ಅವ್ರಿಗಿಷ್ಟ ಆಗಲ್ಲ. ಮತ್ತು ದಕ್ಷಿಣ ಭಾಗ ಕಡೆ ಬಂದಾಗ ಇಲ್ಲಿ ಮಲೆನಾಡಲ್ಲಿ ತುಂಬ ಪರಿಸರ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಇಲ್ಲೇ ನಿಲ್ಲಿಸೋಣ ಅಂತ ತೀರ್ಮಾನ ಮಾಡ್ಕೊಳ್ತಾರೆ. ಇಂದ್ರಾಣಿ, ಕೋಮಾರಿ, ವರಾಹದೇವಿಯರು ಕಲ್ಯಾಣಿಯಲ್ಲಿ ನಿಲ್ಲಿಸಿ ಜಲವಾಸಿಗಳಾಗ್ತಾರೆ. ಈ ಕೊಳನೇ ದೇವಿಗೆರೆ ಕೊಳ ಅಂತ ಕರಿತೀವಿ ಈಗ.
ಬ್ರಾಹ್ಮಿ, ವೈಷ್ಣವಿ, ಮಹೇಶ್ವರಿಯರು ಈ ದೇವಿಯರು ಸಮೀಪದ ಶಿಲೆ ಮತ್ತು ಹುತ್ತದ ರೂಪದಲ್ಲಿ ನೆಲೆಸ್ಕೊಳ್ತಾರೆ. ಚಾಮುಂಡಿ ತಾಯಿಯು ಇಲ್ಲಿಂದ 40 ಕಿಲೋಮೀಟರ್ ದೂರದಲ್ಲಿ ಕೆಂಚಮ್ಮನ ಹೊಸಕೋಟೆ ಅಂತ ಜಾಗ ಇದೆ. ಅಲ್ಲಿ ಈ ಭಾಗದಲ್ಲಿ ನಿಂತ್ಕೊಂಡು ಲೋಕ ಕಲ್ಯಾಣ ಮಾಡ್ಕೊಳ್ಳೋಕೆ ಅಂತ ನಿಂತ್ಕೊತಾರೆ. ಇದು ಹೀಗೆ ಮುಂದುವರಿಯುತ್ತೆ. ಮುಂದುವರೆದು 11ನೇ ಶತಮಾನದಲ್ಲಿ ಚೋಳರ ಕಾಲದಲ್ಲಿ ಚೋಳರು ಒಂದು ಸುಂದರ ಪಟ್ಟಣವನ್ನು ನಿರ್ಮಿಸ್ತಾರೆ. ಅದೇ ಈಗ ಚನ್ನರಾಯನಪಟ್ಟಣ ಅಂತ ಆಗಿದೆ. ಚೋಳರ ನಂತರ ಹೊಯ್ಸಳರು ಆಳ್ವಿಕೆಗೆ ಬರ್ತಾರೆ. ಹೊಯ್ಸಳರಲ್ಲಿ ಸಂಜೀವ ಕೃಷ್ಣಪ್ಪನ ಅವನು ನಡೆಸ್ತಾ ಇರ್ತಾನೆ ಆಳ್ವಿಕೆನ. ಆವಾಗ ದಕ್ಷಿಣ ಕಡೆಗೆ ಒಂದ್ಸರಿ ಪಯಣ ಅಂತ ಹೋಗ್ತಾರೆ. ದಾರಿಯಲ್ಲಿ ಮೊಲ ಕಾಣಿಸ್ಕೊಳ್ಳುತ್ತೆ, ಅಡ್ಡ ಬರುತ್ತೆ. ಮೊಲ ಅಡ್ಡ ಬಂದಿರೋದು ಅಶುಭ ಅಂತ ಅಂತ ಹೇಳಿ ಅವನ ಪ್ರದೇಶ ಏನಿರುತ್ತಲ್ಲ ಅದನ್ನು ಬೇರೆ ಕಡೆ ರವಾನಿಸಬೇಕು ಅಂತ ನಿರ್ಧಾರ ಮಾಡ್ಕೊತಾನೆ. ಆಗ ಮಲಗಿರೋ ಟೈಮಲ್ಲಿ ಕನಸಿನಲ್ಲಿ ಹಾಸನಾಂಬ ದೇವಿ ಬಂದು, ಭಯಪಡಬೇಡ, ನಾವಿಲ್ಲಿರೋವರೆಗೂ ನೀನೇನು ಹೆದರುವಂಥ ಅವಶ್ಯಕತೆ ಇಲ್ಲ, ಇಲ್ಲಿ ಒಂದು ಕೋಟೆ ಕಟ್ಟು, ಕಲ್ಲಿನ ರೂಪದಲ್ಲಿ ನೆಲೆಸಿರೋ ನನಗೆ ಗುಡಿ ಕಟ್ಟು, ನಾನು ಕಾಪಾಡ್ತೀನಿ ಅಂತ ಹೇಳ್ತಾರೆ ಕನಸಲ್ಲಿ. ಅದಕ್ಕೋಸ್ಕರ ಸಂಜೀವ ಕೃಷ್ಣಪ್ಪ ಅವ್ರು ಏನು ಮಾಡ್ತಾರೆ, ಆ ಕಲ್ಲುಗಳನ್ನ ಹುಡುಕಿ ಗುಡಿ ಕಟ್ತಾರೆ. ಗುಡಿ ಕಟ್ಟಿಸಿ ಹಾಸನಾಂಬೆ ಎಂದು ಹೆಸರಿಡ್ತಾರೆ. ಅವ್ರು ನೆಲೆಸಿರೋ ಜಾಗನ ಹಾಸನ ಎಂದು ಕರೀತಾರೆ. ಇದೀಗೆ ಮುಂದುವರಿತಾ ಬರುತ್ತೆ. ಮದುವೆಗೆ 5 ವರ್ಷ ಆದರೂ ಕೂಡ ಒಂದು ಯುವತಿಗೆ ಮಕ್ಕಳಾಗಿರಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರ ಅತ್ತೆ ತುಂಬ ಹಿಂಸೆ ಕೊಡ್ತಾ ಇರ್ತಾರೆ. ಸೊಸೆ ದಿನ ಬಂದು ದೇವಿ ಹತ್ರ ಕೇಳ್ಕೊಳ್ತಾ ಇರ್ತಾರೆ, ನನಗೆ ಮಕ್ಕಳನ್ನ ಕೊಡು, ಸಂತಾನ ಕೊಡು ಅಂತ ಕೇಳ್ಕೊಳ್ತಾ ಇರ್ತಾರೆ. ಇದೇ ರೀತಿ ಒಂದಿನ ಬಂದು ಇದೇ ರೀತಿ ಪೂಜೆ ಮಾಡ್ತಾ ಕೂತಿರ್ತಾರೆ ಸೊಸೆ. ಅವ್ರ ಅತ್ತೆ ಬಂದುಬಿಟ್ಟು ಮನೆ ಕೆಲಸ ಎಲ್ಲ ಬಿಟ್ಬಿಟ್ಟು ಬಂದು ಇಲ್ಲಿ ಪೂಜೆ ಮಾಡ್ತಾ ಇದೀಯಾ ಅಂತ ಹೇಳಿ ಅಲ್ಲೇ ಬಿದ್ದಿದ್ದ ಒಂದು ಕಲ್ಲನ್ನ ತೊಗೊಂಡೋಗಿ ಅವಳ ತಲೆ ಮೇಲೆ ಎತ್ತಾಕ್ಬಿಡ್ತಾರೆ, ಸೊಸೆ ತಲೆ ಮೇಲೆ ಎತ್ತಾಕ್ಬಿಡ್ತಾರೆ. ಕಲ್ಲನ್ನ ಎತ್ತಾಕಿದ ತಕ್ಷಣ ಆ ಹುಡುಗಿ ಸೊಸೆಗೆ ತಲೆಯಿಂದ ರಕ್ತ ಬಂದು ಸೋರೋಕ್ಕೆ ಶುರುವಾಗುತ್ತೆ. ನೋವಿಗೆ ಅಮ್ಮ ತಾಯಿ ಅಂತ ಕರೀತಾರೆ ಸೊಸೆ. ತಾಯಿ ಪ್ರತ್ಯಕ್ಷ ಆಗಿ ಅತ್ತೆಗೆ ಶಾಪ ಕೊಡ್ತಾರೆ. ನೀನು ಮಾನಸಿಕ ಅಸ್ವಸ್ಥಳಾಗಿ ಹುಚ್ಚಿ ಆಗು ಅಂತ ಹೇಳಿ ಶಾಪ ಕೊಟ್ಬಿಡ್ತಾರೆ ಅತ್ತೆಗೆ. ಸೊಸೆಗೆ ಇಷ್ಟು ದಿನ ನೀನು ಕಷ್ಟಪಟ್ಟಿದ್ದು ಸಾಕು, ಸಂಸಾರ ಜಂಗಾಟದಲ್ಲಿ ಸಾಕು, ಕಷ್ಟಪಟ್ಟಿದ್ದು ಸಾಕು, ನೀನು ನನ್ನ ಮುಂದೆನೇ ಒಂದು ಕಲ್ಲಾಗಬೇಕು ಅಂತ ಹೇಳಿ ಸೊಸೆನ ಕಲ್ಲಾಗಿ ಮಾಡ್ತಾರೆ. ಇವತ್ತಿಗೂ ಅದು ಸೊಸೆ ಕಲ್ಲು ಅಂತಲೇ ಪ್ರತೀಕವಾಗಿದೆ. ಇದು ಪ್ರತಿ ವರ್ಷ ಕೂಡ ಸ್ವಲ್ಪ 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 ಮುಂದೆ ಬರ್ತಾನೆ ಇದೆ. ಈ ಕಲ್ಲು ಯಾವಾಗ ದೇವಿ ಹತ್ರ ಬಂದು ಪಾದದ ಹತ್ರ ನಿಂತ್ಕೊಳ್ಳುತ್ತೆ, ಆವಾಗ ಕಲಿಯುಗ ಅಂತ್ಯ ಆಗುತ್ತೆ ಅಂತ ಹೇಳ್ತಾರೆ. ಹೀಗೆ ಅದಾದಮೇಲೆ ಅಲ್ಲಿ ಎಲ್ಲರೂ ಸುಭಿಕ್ಷವಾಗಿ ಚೆನ್ನಾಗೇ ಇರ್ತಾರೆ. ಎಲ್ಲ ಬೆಳೆಗಳನ್ನೆಲ್ಲ ಬೆಳ್ಕೊಂಡು ಸಮೃದ್ಧಿಯಿಂದ ಸಂತೋಷವಾಗಿರ್ತಾರೆ. ರೈತರು ಕೂಡ ತಾವುಗಳ ಬೆಳೆಗಳು ಏನು ಬೆಳೆ ಬೆಳೆದಿರ್ತಾರೆ ಅದರಲ್ಲಿ ಸ್ವಲ್ಪ ಭಾಗನ ದೇವಸ್ಥಾನಕ್ಕೆ ಅಂತ ಕೊಡ್ತಾರೆ. ಅಲ್ಲಿ ಅನ್ನದಾನ ಕೂಡ ಸ್ಟಾರ್ಟ್ ಆಗುತ್ತೆ. ಮತ್ತು ತುಂಬ ಅಂದರೆ ಅವ್ರು ಏನೆಲ್ಲ ಸಂಪಾದನೆ ಮಾಡಿರ್ತಾರಲ್ಲ, ಸಂಪಾದಿಸಿದ ಸಂಪಾದನೆಯಲ್ಲಿ ಸ್ವಲ್ಪ ದೇವ್ರಿಗೂ ಕೂಡ ಒಡವೆಗಳನ್ನೆಲ್ಲ ಮಾಡಿಸಿ ದೇವಿ ಕೂಡ ಒಡವೆಗಳನ್ನೆಲ್ಲ ಹಾಕ್ತಾರೆ. ಸೊ ಇದೇ ರೀತಿ ಕಂಟಿನ್ಯೂ ಆಗ್ತಾ ಇರುತ್ತೆ. ಆಗ ಒಂದಿನ ಏನಾಗುತ್ತಪ್ಪ ಅಂತಂದರೆ ಅಲ್ಲಿ ಕಳ್ಳರು ಬರ್ತಾರೆ. ಈ ಕಲ್ಲುಗುಂಡುಗಳಿಗೆ ಎಂತಕ್ಕೆ ಒಡವೆಗಳು ಬೇಕು, ನಮಗಾದರೆ ಯೂಸ್ ಆಗುತ್ತೆ, ಇವ್ರಿಗೆ ಎಂತಕ್ಕೆ ಬೇಕು ಅಂತ ಹೇಳಿ ಆ ಒಡವೆಗಳನ್ನೆಲ್ಲ ತೊಗೊಂಡು ಕಳ್ಳತನ ಮಾಡೋಕ್ಕೆ ಅಂತ ಬರ್ತಾರೆ. ದೇವಿ ಪ್ರತ್ಯಕ್ಷ ಆಗಿ ಈಗ ನಾವು ಭಕ್ತರ ನಂಬಿಕೆ ಅದು. ಒಡವೆಗಳನ್ನ ನೀವು ಕದಿಯಲು ಬಂದಿದ್ದಕ್ಕೆ ನಿಮಗೆ ಪಾಠ ಆಗಬೇಕು, ಇನ್ಯಾರು ಈ ಥರ ಮುಂದಕ್ಕೆ ಈ ಕೆಲಸಕ್ಕೆ ಮುಂದಾಗಬಾರ್ದು ಅಂತ ಹೇಳಿ ಅವ್ರನ್ನ ಅಲ್ಲೇ ಕಲ್ಲುಗಳನ್ನಾಗಿ ಮಾಡಿಬಿಡ್ತಾರೆ, ಶಾಪ ಕೊಟ್ಬಿಡ್ತಾರೆ. ಈ ಮಾರನೇ ದಿನ ರಾಜರುಗಳೆಲ್ಲ ಬಂದು ನೋಡ್ತಾರೆ, ಈ ಕಲ್ಲುಗಳು ಈ ಥರ ಆಗಿರೋದು ಅಂದರೆ ಕಳ್ಳರು ಯಾರೋ ಕಳ್ಳರು ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ. ದೇವಿ ಶಾಪ ಕೊಟ್ಟಿರೋದು ಗೊತ್ತಾಗುತ್ತೆ. ರಾಜರುಗಳಿಗೆಲ್ಲರೂ ಎಲ್ಲರೂ ಬಂದಿರ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ. ಆವಾಗ ರಾಜರು ಏನು ಮಾಡ್ತಾರೆ, ಈ ಕಲ್ಲುಗಳಿಗೆ ಗುಡಿ ಕಟ್ಟಿಸಿ ಇದನ್ನು ಕಳ್ಳಪ್ಪ ದೇವರು ಅಂತ ಕರೀತಾರೆ ಈಗಲೂ ಕೂಡ. ಒಂದಿನ ದೇವತೆಗಳು ನಾವೇ ಏಕೆ ಭಕ್ತಾದಿಗಳ ಮನೆ ಹತ್ರ ಹೋಗಬಾರ್ದು, ಅವ್ರ ಕಷ್ಟ ಸುಖ ನಾವೇ ಏಕೆ ತಿಳ್ಕೊಬಾರ್ದು ಅಂತ ಮಾತಾಡಿಕೊಂಡು ಭಕ್ತಾದಿಗಳ ಮನೆ ಹತ್ರ ಪ್ರತಿದಿನ ಹೋಗ್ತಾ ಇರ್ತಾರೆ. ಆದರೆ ಪ್ರತಿ ಮನೆ ಹತ್ರ ಹೋದಾಗಲೂ ಕೂಡ ದೇವತೆಗಳಿಗೆ ಏನಾಗುತ್ತೆ, ಖಾರದ ಪುಡಿ ಘಾಟು, ಒಗ್ಗರಣೆ ಘಾಟು, ಸೊ ಇವೆಲ್ಲ ಅವ್ರಿಗೆ ಕಿರಿಕಿರಿ ಅಂತ ಉಂಟಾಗುತ್ತೆ. ಆಗ ದೇವಿಯು ಭಕ್ತರೊಡನೆ ಒಂದು ಒಪ್ಪಂದಕ್ಕೆ ಬರ್ತಾರಂತೆ. ನವಮಿ ಹಬ್ಬದ ನಂತರ ಬರುವ ಬಲಿಪಾಡ್ಯಮಿ ದಿನ ಈ ಬಾಗಿಲನ್ನು ಮುಚ್ಚಿ ಮುಂದೆ ಬರುವ ಅಶ್ವಿಜ ಮಾಸದ ಹುಣ್ಣಿಮೆಯ ದಿನದಿಂದ ಗುರುವಾರದಂದು ಈ ದೇವಾಲಯದ ಬಾಗಿಲು ತೆಗೆಯಿರಿ ಎಂದು ಹೇಳ್ತಾರೆ. ಈ ಸಮಯದಲ್ಲಿ ಭಕ್ತಿಯಿಂದ ಮಡಿಯಿಂದ ಪೂಜೆ ಮಾಡಿ, ನನಗೆ ಇಷ್ಟವಾದರೆ ನಿಮಗೆ ದರ್ಶನ ಕೊಟ್ಟು ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡಿ ಒಳ್ಳೇದು ಮಾಡ್ತೀನಿ, ಇಲ್ಲ ಅಂದರೆ ಈ ಜಾಗವನ್ನೇ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾರೆ. ನೀವು ಈ ಬಾಗಿಲು ಮುಚ್ಚೋ ಮುನ್ನ ಹೂವು ಅರ್ಪಿಸಿ ನೈವೇದ್ಯ ಇಟ್ಟು ದೀಪ ಹಚ್ಚಿ. ಮುಂದಿನ ವರ್ಷ ಹೂವು ಬಾಡದೇ ಇರಬೇಕು, ದೀಪ ಆರದೇ ಇರಬೇಕು, ನೈವೇದ್ಯ ಹಾಳಾಗಿಲ್ಲ ಅಂದರೆ ನಾನು ಇಲ್ಲೇ ಇರ್ತೀನಿ ಅಂತ ಅರ್ಥ. ಹೂ ಬಾಡಿ ದೀಪ ಆರಿದೆ ಅಂದರೆ ಭಕ್ತರು ನನ್ನ ಮೇಲಿಟ್ಟಿರೋ ಭಕ್ತಿ ಲೋಪವಾಗಿದೆ ಎಂದರ್ಥ, ನಾನು ಈ ಸ್ಥಳವನ್ನು ಬಿಟ್ಟಿದ್ದೀನಿ ಎಂದರ್ಥ ಅಂತ ಹೇಳ್ತಾರೆ. ಹಾಗಾಗಿ ಅಂದಿನಿಂದ ಇಲ್ಲಿವರೆಗೂ ದೇವಿಯ ಪೂಜೆಯನ್ನು ಮಡಿಯಿಂದ ಮಾಡ್ತಾರೆ. ಹಾಸನಾಂಬೆಯ ಈ ಕಥೆಯನ್ನು ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಗೆ ಅರ್ಥ ಆಗೋ ಥರ ನನಗೆ ಹೇಳಿದ್ದೀನಿ ಅಂದ್ಕೊಳ್ತಾ ಇದ್ದೀನಿ. ಏನಾದರೂ ತಪ್ಪಿದರೆ ಕ್ಷಮಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.